ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರೇ, ನಾವು ಇವತ್ತು ತಿಳ್ಕೊಳ್ಳುವಂಥದ್ದು ಸ್ತಂಭನ. ಯಾಕೆ ಇಲ್ಲಿ ನೀವು ನೋಡ್ತಾ ಇದ್ದೀರಾ ಸ್ತಂಭನ ಅಂತ. ಅದು ಹೇಗೆ ಅಂತಂದರೆ, ನಮಗೆ ಯಾರು ತೊಂದರೆ ಕೊಟ್ಟಿದ್ದರೆ, ನಮಗೆ ನೋವು ಕೊಟ್ಟಿದ್ದರೆ, ನಮ್ಮ ಆಸ್ತಿ ಅಥವಾ ನಮ್ಮ ಮನೆಗಳನ್ನ, ನಮ್ಮ ಜೀವನಗಳನ್ನ ಕಿತ್ಕೊಂಡು ನಮಗೆ ಅನ್ಯಾಯ ಮಾಡಿದರೆ ಅಂಥವ್ರನ್ನ ನೀವು ಒಂದು ಸ್ತಂಭನೆ ಆಗ್ಬೋದು ಅಥವಾ ಇನ್ನೊಂದು ಮತ್ತೊಂದು ಕೂಡ ಮಾಡ್ಬೋದು. ಇದು ಸುಮ್ಮನೆ ಸುಮ್ಮನೆ ನೀವು ಅವರ ಮೇಲೆ ಒಂದು ನೀವು ಶತ್ರುತ್ವ ಬೆಳೆಸ್ಕೊಂಡು ಮಾಡಿದ್ರೆ ಅದು ನಿಮಗೆ ತೊಂದರೆ ಆಗುತ್ತೆ. ಹಾಗಾಗಿ ಇದನ್ನು ಮೊದಲನೇದಾಗಿ ನಾನು ಹೇಳ್ತಾ ಇದ್ದೀನಿ. ಇದನ್ನು ಯಾಕೆ ಮಾಡ್ಕೋಬೇಕು, ಹೆಂಗೆ ಮಾಡ್ಕೋಬೇಕು ಅನ್ನೋದು ನೋಡ್ಕೊಳ್ಳೋಣ. ಇದು ಯಾವತ್ತು ಮಾಡ್ಕೊಳ್ಳೋದು ಅಂತ ತಿಳ್ಕೊಳ್ಳೋಣ. ಈಗ ಇದಕ್ಕೆ ರವಿ ಪುಷ್ಯ ಅಥವಾ ಗುರು ಪುಷ್ಯ ಈ ಥರ ಯೋಗ ಇರೋ ಒಂದು ದಿನದ ತಗೋಬೇಕು. ಅಂಥ ದಿನದಲ್ಲಿ ನಾನು ಒಂದು ಮೊದಲೇ ಹೇಳಿದ್ದೆ ಒಂದು ವಿಡಿಯೋದಲ್ಲಿ, ಎತ್ತಿನ ನಾಲಿಗೆ ಗಿಡ ನಿಮಗೆ ತೋರಿಸಿದೆ. ಯಾರು ಈ ಕಾರ್ಡ್ಸ್ ಆಡ್ತಾರೆ ಅಥವಾ ಏನು ಜೂಜಾಡ್ತಾರೆ ಅಥವಾ ಇಸ್ಪೇಟ್ ಆಡ್ತಾರೆ ಅಂತ ಏನು ಹೇಳ್ತೀರಾ, ಅಂಥವ್ರಿಗಾಗಿ ಒಂದು ಗಿಡ ತೋರಿಸಿದ್ದೆ ನಾನು, ಎತ್ತಿನ ನಾಲಿಗೆ ಅಂತ ಅಂದ್ಬಿಟ್ಟು. ಅದರ ಗಿಡನ ಆವತ್ತೊಂದು ದಿವಸ ಒಳ್ಳೆ ದಿವಸದಲ್ಲಿ ನೀವು ಹೇಳಿದ್ದೀನಲ್ವ, ಆ ರೀತಿ ನೀವು ಆ ಬೇರನ್ನು ತರಬೇಕು. ತಂದು ಅದನ್ನು ಅಭಿಮಂತ್ರಿಸಿ ಇಟ್ಕೋಬೇಕು. ಈ ಮಂತ್ರ ನಾನು ಇಲ್ಲಿ ಕೊಟ್ಟಿಲ್ಲ, ಇಲ್ಲ ನಾನು ಮಂತ್ರ ಬರಿಬೇಕು ಅಂತ ಕೊಟ್ಟಿದ್ದೀನಿ, ಅಭಿಮಂತ್ರಿಸಬೇಕು. ಮತ್ತು ಇದನ್ನೇನು ಮಾಡಬೇಕು, ಇದನ್ನು ಬರೆಯೋದು ಯಾವ ರೀತಿ ಅಂತ ನೋಡ್ಕೊಳ್ಳೋಣ. ಒಂದು ಕಬ್ಬಿಣದ್ದು ಒಂದು ಕಂಬಿ ಥರ ಬರೆಯೋ ರೀತಿ ಒಂದು ಲೇಖಣಿ ಥರ ಮಾಡ್ಕೋಬೇಕು. ಅದನ್ನು ಒಂದು ಕಬ್ಬಿಣದ್ದು ಕಂಬಿ ಇರ್ಬೋದು ಅಥವಾ ಯಾವುದಾನ ಒಂದು ಮೊಳೆ, ಅಂದರೆ ಜಾಸ್ತಿ ಶಾರ್ಪಾಗಿತ್ತು ಅಂದರೆ ಹರಿದೋಗುತ್ತೆ, ಅದು ನೋಡ್ಕೊಂಡು ನೀವು ಬರಬೇಕಾಗುತ್ತೆ. ಅದನ್ನು ಈ ಯಂತ್ರನ ಬರಿಬೇಕಾಗುತ್ತೆ. ಈ ಕಬ್ಬಿಣದ ಒಂದು ಕಡ್ಡಿಯಿಂದ ಈ ಒಂದು ಯಂತ್ರನ ಬರಿಬೇಕಾಗುತ್ತೆ. ಬರೆದು ಇದಕ್ಕೆ ಇದು ಇರೋವಂಥದ್ದು ದೀಪಾವಳಿ ರಾತ್ರಿ ಮಾಡಿದ್ರೆ ಒಳ್ಳೆಯದು, ಸಿದ್ಧಿ ಆಗುತ್ತೆ ಅಂತ ಹೇಳಿದ್ದಾರೆ. ಅದನ್ನೇ ಆಗ ಅಲ್ಲಿವರೆಗೂ ನಮಗೆ ಕಾಯೋಕ್ಕಾಗಲ್ಲ ಅಂದರೆ ಅದರಲ್ಲಿ ಸಂಬಂಧಪಟ್ಟಂಥ ಈ ಅಮಾವಾಸ್ಯೆ ಅಂತ ಏನು ಬರ್ತದೆ, ಅಮಾವಾಸ್ಯೆಗಳಲ್ಲಿ ಒಳ್ಳೆಯ ಅಮಾವಾಸ್ಯೆಗಳಲ್ಲಿ ಕೂಡ ಇದನ್ನು ಬರಿಬೋದು. ಇದನ್ನು ಬರೆದು ಇದನ್ನು ಒಂದು ಸಿದ್ಧಿ ಮಾಡಿ ಇಟ್ಕೊಂಡು ನಂತರ ಇದನ್ನು ನೀವು ಯಾವತ್ತು ಬರಿಬೇಕು ಅಂದರೆ ಅವತ್ತು ಇದನ್ನು 108 ಸಾರಿ ಹೇಳಿಬಿಟ್ಟು ಮಾಡ್ಬೋದು. ಇದನ್ನು ಬರೆದು ಇದನ್ನು ಇದಕ್ಕೆ ಧೂಪ ದೀಪ ಎಲ್ಲ ಒಂದು ಪೂಜೆ ಎಲ್ಲ ಕೊಟ್ಟಾದ ಮೇಲೆ ಇದನ್ನು ನೀವು ಅದನ್ನು ಒಂದು ತಲೆ ಹತ್ತಿರ ಕಟ್ಕೋಬೇಕು. ಅಂದರೆ ನೀವು ಯಾರಾದರೂ ಕ್ಯಾಪ್ ಹಾಕಿರ್ತಾರೆ ಅಥವಾ ರುಮಾಲ್ ಕಟ್ಕೊಂಡಿರ್ತಾರೆ, ಆ ರೀತಿ ಕಟ್ಕೊಂಡಾಗ ಕಿವಿ ಹತ್ತಿರ ಅಂದರೆ ತಲೆಗೆ ಕಟ್ಕೋಬೇಕು. ಅದನ್ನು ತಲೆ ಹತ್ತಿರ ಕಟ್ಕೊಂಡಂದರೆ ಕಾಣೋ ರೀತಿ ಅಲ್ಲ, ನಿಮಗೆ ಯಾವ ರೀತಿ ಒಂದು ಸಹಾಯ ಆಗುತ್ತೆ ಅಂತ ಆ ಥರ ನೋಡ್ಕೊ. ಕೆಲವರು ಮಂಕಿ ಕ್ಯಾಪ್ ಹಾಕ್ತಾರೆ, ಕೆಲವರು ಬರೀ ಕ್ಯಾಪ್ ಹಾಕ್ತಾರೆ, ಕೆಲವರು ಟೊಪ್ಪಿಗಳು ಹಾಕಿರ್ತಾರೆ, ಕೆಲವರು ರುಮಾಲ್ ಥರ ಕಟ್ಟಿರ್ತಾರೆ. ಈ ರೀತಿ ಕೆಲವ್ರದ್ದು ಒಂದೊಂದು ಒಂದೊಂದು ಇರುತ್ತೆ ಅಂತ ಆ ರೀತಿ ಅಲ್ಲಿ ಕಟ್ಕೊಂಡಾಗ ಆ ಯಾರು ನಿಮಗೆ ಶತ್ರು, ಉಗ್ರವಾಗಿರೋ ಶತ್ರು, ಅವನಿಂದ ನಿಮಗೇನು ತೊಂದರೆಗಳಾಗ್ತಿದೆ, ಕಿರುಕುಳ ಕೊಡ್ತಾ ಇದ್ದಾನೆ, ಎಷ್ಟು ನಿಮಗೆ ಜೀವನದಲ್ಲಿ ಸಾಕಪ್ಪ ಅನ್ನಿಸ್ಬಿಟ್ಟಿದ್ದಾನೆ, ಇಂಥವೆಲ್ಲ ಕೂಡ ಈ ರೀತಿ ಮಾಡಿದಾಗ ನಿಮಗೆ ಅದು ನಿಂತೋಗುತ್ತೆ. ಅಂದರೆ ಅದನ್ನು ತಲೆ ಹತ್ರ ಕಟ್ಕೋಬೇಕು, ಅವನು ಅದನ್ನು ನೋಡಬೇಕು. ಆ ನೋಡಿದಾಗ ಏನಾಗುತ್ತೆ, ಅವನಿಗೆ ಯಾವಾಗ ಆ ಒಂದು ಯಂತ್ರದ ದೃಷ್ಟಿ ಅದ್ರ ಮೇಲೆ ಬೀಳುತ್ತೋ ಅವನಿಗೆ, ತಕ್ಷಣ ಅವನಿಗೇನಾಗುತ್ತೆ, ಸ್ತಂಭನ ಆಗ್ತಾನೆ. ಅಂದರೆ ಅವನಲ್ಲಿ ಕದಲದೆ ಒಂಥರ ಸ್ಥಿರವಾಗಿ ನಿಲ್ಲೋ ರೀತಿಲಿ ಆಗ್ಬಿಡುತ್ತೆ ಇದು. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, ನಮಗೆ ನಮ್ಮ ಇನ್ನೂ ಒಬ್ಬರು ವ್ಯೂವರ್ಸ್ ಕೇಳಿದರು, ಸುಮಾರು ಸರಿಯಿಂದ ಕೇಳ್ತಾ ಇದ್ದಾರೆ, ಪ್ರಾಣಿಗಳ ಸ್ತಂಭನ ಕೊಡಿ ಅಂತ. ಅದು ಯಾವ ಉದ್ದೇಶಕ್ಕೆ ಕೇಳ್ತಾವ್ರೆ ಅನ್ನೋದು ಗೊತ್ತಿಲ್ಲ. ಒಳ್ಳೆಯ ಉದ್ದೇಶಕ್ಕಾದರೆ ನಿಮಗಿದು ಒಳ್ಳೆಯದಾಗುತ್ತೆ. ಅದು ನೀವು ಬೇರೆ ರೀತಿ ಕೆಟ್ಟ ಉದ್ದೇಶಕ್ಕೆ ತೊಗೊಂಡ್ರೆ ಮತ್ತು ನಿಮ್ಮ ಜೀವನ ಅದಕ್ಕಿಂತ ಕೆಟ್ಟದಾಗೋಗ್ಬಿಡುತ್ತೆ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಕೆಲವರು ಆ ರೀತಿ ಮಾಡಿ ಕೆಲವೊಂದು ಪ್ರಾಣಿಗಳನ್ನ ಒಂದು ಜೀವನ ತೆಗೀತಾ ಇದ್ದಾರೆ. ಅದೆಲ್ಲ ಕರ್ಮ. ಅದು ನಿಮ್ಮ ಒಂದು ಜಮೀನುಗಳಲ್ಲಿ ಅಥವಾ ಹೊಲಗಳಲ್ಲಿ ಬೆಳೆಯನ್ನು ಬೆಳೆಯೋಗ್ಬೇಕಾದ್ರೆ ಅವು ತೊಂದರೆ ಕೊಟ್ಟಾಗ ಇದನ್ನು ಮಾಡ್ಬೋದೇ ಹೊರತು ನಿಮ್ಮ ಒಂದು ಕೆಟ್ಟ ಉದ್ದೇಶಕ್ಕೆ ಇವನ್ನ ಸ್ತಂಭನೆ ಮಾಡಿ ಬೇರೆ ರೀತಿ ನೀವು ಕೆಟ್ಟದಾಗಿ ಉಪಯೋಗಿಸ್ಕೊಳ್ಳೋ ಹೋದರೆ ಇದು ನಿಮಗೆ ಭಾಳ ತೊಂದರೆ ಕೊಡುತ್ತೆ. ಇದನ್ನು ಪ್ರಯೋಗ ಮಾಡೋದು ಹೇಗೆ ಅಂತಂದರೆ, ಈ ಒಂಟೆ ಕೂದಲು ಬರುತ್ತೆ, ಒಂಟೆದು ಕೂದಲು ತಗೋಬೇಕು. ಅದಕ್ಕೆ ಈ ಒಂದು ಮಂತ್ರ ನಾನು ಕೊಟ್ಟಿಲ್ಲ, ಯಾಕೆ ಅಂತಂದರೆ ಇದು ಭಾಳ ಬೇರೆ ಬೇರೆ ರೀತಿಲೆಲ್ಲ ಇದನ್ನು ಉಪಯೋಗಿಸ್ಕೊಳ್ತಾ ಇದ್ದಾರೆ. ಹಾಗಾಗಿ ನಾನಿಲ್ಲಿ ಮಂತ್ರ ಕೊಟ್ಟಿಲ್ಲ. ನೀವು ಕಾಲ್ ಮಾಡಿದಾಗ ಅದು ಯಾವುದಕ್ಕೆ ಏನು ಅಂತ ತಿಳ್ಕೊಂಡು ಅದು ನಿಜ ನಿಜ ಸಂಗತಿ ತಿಳ್ಕೊಂಡು ಕೊಡೋಣ. ಯಾಕಂದರೆ ಇಲ್ಲಿ ಕೊಟ್ಟಾಗ ಸಾಕಷ್ಟು ಅವಘಡಗಳು ನಡೆಯೋದು ಜಾಸ್ತಿ, ಕೆಟ್ಟದಕ್ಕೆ ಇದು ಉಪಯೋಗಿಸೋದ್ರಿಂದ ಇಲ್ಲಿ ನಾನು ಮಂತ್ರನ ಕೊಟ್ಟಿಲ್ಲ. ಇಲ್ಲಿ ಏನು ಆ ಮಂತ್ರ ಬರೀಬೇಕು ಅಂತ ಏನು ಕೊಟ್ಟಿದ್ದೀನಿ, ಅಲ್ಲೇ ಆ ಮಂತ್ರ ಬರೀಬೇಕಾಗುತ್ತೆ. ಭಾಳ ಚಿಕ್ಕದೇ ಇದು ಮಂತ್ರ, ಚಿಕ್ಕದು ಮಂತ್ರ ಕೆಲಸ ದೊಡ್ಡದಾಗೋದ್ರಿಂದ ಇಲ್ಲಿ ನಾನು ಬೇರೆದ್ರಿಂದ ಅವರು ಕೆಟ್ಟ ಉದ್ದೇಶಕ್ಕೆ ಅದು ತಗೊಳ್ತಾ ಉದ್ದೇಶ ನಾನು ಕೊಟ್ಟಿಲ್ಲ. ಅದನ್ನು ಆ ಮಂತ್ರದಿಂದ ಆ ಕೂದಲನ್ನ ತಗೊಂಡು ಸ್ತಂಭನ ಮಾಡಿ ಆ ಮಂತ್ರದಿಂದ ಅಭಿಮಂತ್ರಿಸ್ಬಿಟ್ಟು ಯಾವ ಪ್ರಾಣಿಗಳನ್ನ ನೀವು ಸ್ತಂಭನ ಮಾಡಬೇಕು ಅಂತ ಹೇಳ್ತೀರೋ ಆವಾಗ ಅದನ್ನು ಹೇಳ್ಕೊಂಡು ನೀವು ಆ ಪ್ರಾಣಿಗಳ ಹತ್ರ ಎಸೆದಾಗ ಆ ಪ್ರಾಣಿಗಳು ಮುಂದಕ್ಕೆ ಹೋಗೋದೇ ಇಲ್ಲ ಅನ್ನೋದು ಇಲ್ಲಿ ಒಂದು ನನಗೆ ಒಂದು ನನ್ನ ಒಂದು ಇದರಲ್ಲಿ ಗ್ರಂಥದಲ್ಲಿ ಕೊಟ್ಟಿದ್ದಾರೆ. ಇದು ನಾವು ಯಾವುದೇ ರೀತಿ ಪರೀಕ್ಷೆ ಎಲ್ಲ ಏನೂ ಮಾಡಿಲ್ಲ, ನೀವು ಪರೀಕ್ಷೆ ಮಾಡಿ ನೋಡ್ಬೋದು. ಆ ಪ್ರಾಣಿ ಅದು ಅವಾಗ ಮುಂದಕ್ಕೆ ಹೋಗಲ್ಲ, ಇದು ಅವು ಸ್ತಂಭಿತವಾಗಿ ನಿಂತು ಬಿಡ್ತವೆ ಅಂತ ನನ್ನ ಒಂದು ಗ್ರಂಥದಲ್ಲಿ ಕೊಟ್ಟಿರೋವಂಥದ್ದು. ಇದನ್ನು ನೀವು ನೋಡ್ಕೊಳ್ಳಿ. ಅದೇ ಯಾವುದೇ ಮಾಡಿದ್ರು ನೀವು ಒಳ್ಳೆಯದಾಗಿ ಮಾಡ್ಕೊಳ್ಳಿ, ಒಳ್ಳೆ ರೀತಿಗೆ ಮಾಡ್ಕೊಳ್ಳಿ. ಯಾಕೆ ಅಂದರೆ ಇದು ಸ್ತಂಭನೆ ಅಂದರೆ ಪ್ರಾಣಿಗಳ ಸ್ತಂಭನೆ, ಮನುಷ್ಯನ ಸ್ತಂಭನೆ ಎಲ್ಲ ಒಂದು ರೀತಿಯೇ ಇರುತ್ತೆ. ಆದರೆ ಯಾಕೆ ಅಂತಂದರೆ ಈ ಒಂದು ಪ್ರಾಣಿಗಳ ಸ್ತಂಭನೆ ಅಂತಂದಾಗ ಮನುಷ್ಯ ಬೇರೆ ಬೇರೆ ಉದ್ದೇಶಕ್ಕೆ ಅದನ್ನು ತಿನ್ನೋ ಉದ್ದೇಶಕ್ಕಾಗ್ಬೋದು ಅಥವಾ ಬೇರೆ ಸಾಯಿಸೋ ರೀತಿಗೆ ಇರ್ಬೋದು. ಇದಕ್ಕೆಲ್ಲ ಆದಾಗ ಅದು ಕರ್ಮ ಅನ್ನೋದು ಕಾಡುತ್ತೆ ನಿಮಗೆ. ಹಾಗಾಗಿ ಇದನ್ನು ನೋಡಿಕೊಂಡು ಮಾಡಿ ಅಂತ ಹೇಳ್ತೀನಿ. ಯಾಕೆ ಅಂತಂದರೆ ಈ ಒಂದು ಮಂತ್ರ ನಾನು ಮೊದಲೇ ಹೇಳ್ದಂಗೆ ಅದಕ್ಕಾಗಿ ನಾನು ಇಲ್ಲಿ ಕೊಡ್ತಾ ಇಲ್ಲ. ಹಾಗಾಗಿ ನಿಮಗೆ ಅದನ್ನು ಯಾವ ರೀತಿ ಮಾಡ್ಕೋಬೇಕು ಅನ್ನೋದು ಯಾರು ಕರೆ ಮಾಡಿದಾಗ ಅದನ್ನು ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬರ್ ಆಗಿ ಅಂತ ಹೇಳ್ತಾ ವೀಕ್ಷಕರೇ, ಧನ್ಯವಾದಗಳು.